ಒಂದು ವರ್ಷದಿಂದ ಅರ್ಧಕ್ಕೆ ನಿಂತ ರಸ್ತೆ ಕಾಮಗಾರಿಯನ್ನು ಪೂರ್ಣಗೊಳಿಸುವಂತೆ ಆಗ್ರಹ ಸಾಯಿಕುಮಾರ್ ಎನ್. ಕೆ. krpete ತಾಲೂಕಿನ ನಾರ್ಗೋನಹಳ್ಳಿ ಗ್ರಾಮದಲ್ಲಿ ರಸ್ತೆ ಕಾಮಗಾರಿ ಕೆಲಸ ಕೈಗೊಂಡು ಒಂದು ವರ್ಷ ಕಾಲಿಟ್ಟಿದ್ದು ಸಂಪೂರ್ಣವಾಗಿ ಕೆಲಸ ಪೂರ್ಣಗೊಳಿಸದೆ ಅರ್ಧಕ್ಕೆ ನಿಲ್ಲಿಸಿದ್ದು ರಸ್ತೆಯ ಪಕ್ಕದಲ್ಲಿರುವ ಶಾಲಾ ಮಕ್ಕಳಿಗೆ ಹಾಗೂ ಅಂಗನವಾಡಿ ಮಕ್ಕಳಿಗೆ ರಸ್ತೆಯಿಂದ ಬರುವ ಧೂಳಿನಿಂದ ತುಂಬಾ ತೊಂದರೆ ಆಗ್ತಾ ಇದೆ. ಅದೇ ರೀತಿ ರಸ್ತೆಯ ಅಕ್ಕಪಕ್ಕದ ಮನೆಯವರೆಗೂ ಕೂಡ ಜಲ್ಲಿಕಲ್ಲು ಮಿಶ್ರಿತ ರಸ್ತೆಯಲ್ಲಿ ಬರುವಂತಹ ಧೂಳಿನಿಂದ ತೊಂದರೆ ಅನುಭವಿಸುವಂತಾಗಿದೆ. ಅದರಲ್ಲೂ ಈ ಭಾಗದಲ್ಲಿ ದಿನನಿತ್ಯ ಸಾರ್ವಜನಿಕರು ದ್ವಿಚಕ್ರ ವಾಹನ, ಆಟೋಟಗಳು ಸಂಚರಿಸಿ ರಸ್ತೆಗೆ ಹಾಕಿರುವ ಜಲ್ಲಿಕಲ್ಲು ಮಿಶ್ರಿತವಾದ ರಸ್ತೆ ಸಂಚಾರಕ್ಕೆ ಸಮಸ್ಯೆ ಆಗಿದ್ದು, ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಮತ್ತು ಗುತ್ತಿಗೆದಾರರು ರಸ್ತೆಯನ್ನು ಸಂಪೂರ್ಣಗೊಳಿಸಿ ಸಂಚಾರಕ್ಕೆ ಅವಕಾಶ ಕಲ್ಪಿಸಿಕೊಡಬೇಕಂತ ಗ್ರಾಮದ ಯುವ ಮುಖಂಡ ಹಾಗೂ ಕರುನಾಡು ಯುವಜನ ವೇದಿಕೆ ಮಂಡ್ಯ ಜಿಲ್ಲಾ ಪ್ರಚಾರ ಸಮಿತಿ ಅಧ್ಯಕ್ಷ ಸಾಯಿಕುಮಾರ್ ಎನ್. ಕೆ ಅವರು ಗುತ್ತಿಗೆದಾರರ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ವರದಿ ಮಹೇಶ್ ಕರೋಟಿ, suddi9tv, krpete.
krpete taluk ಕಸಬಾ ಹೋಬಳಿಗೆ ಸೇರುವಂಥ ಒಂದು ನಾರ್ಗೋನಹಳ್ಳಿ ಗ್ರಾಮ. ಈ ಗ್ರಾಮದಲ್ಲಿ ರಸ್ತೆ ಕಾಮಗಾರಿ ಮಾಡ್ತೀವಿ ಅಂದ್ಬಿಟ್ಟು ಒಂದು ವರ್ಷದ ಹಿಂದೆ ಇರೋ ರಸ್ತೆನ ಕಿತ್ತಾಕಿರ್ತಾರೆ. ಒಂದು ವರ್ಷದಿಂದ ಬಂದು ತಲೆನೂ ಹಾಕಿಲ್ಲ, ಕೆಲಸನೇ ಮಾಡಿಲ್ಲ. ಉಡಾಪೆ ಉತ್ತರ ಕೊಡ್ತಾರೆ ಅಧಿಕಾರಿಗಳು. ಫೋನ್ ಮೂಲಕ ನಾವು ವಿಚಾರ ಮಾಡ್ತೀವಿ. ಮತ್ತು ಎಲ್ಲ ಸುಮಾರು 4-5 ಸರಿ ನಾವು ಈ ವಿಚಾರವಾಗಿ ಸುದ್ದಿಗಳನ್ನ ಬಿತ್ತರಿಸ್ತೀವಿ. ಆದರೂ ಕೂಡ ವಿಚಾರವಾಗಿ ಯಾರು ಕೂಡ ಸ್ಪಂದಿಸಲ್ಲ. ಇಲ್ಲಿ ನಾರ್ಗೋನಹಳ್ಳಿ ಗ್ರಾಮದಲ್ಲಿ ಏನು ಅಂತ ಅಂದರೆ, ವಿಶೇಷವಾಗಿ ಇಲ್ಲಿ ಕೂಲಿ ಅಂದರೆ ಗಾರೆ ಕೆಲಸ, ಕಾಂಕ್ರೀಟ್ ಕೆಲಸ ಮಾಡಿಕೊಂಡು 12 ಗಂಟೆ ರಾತ್ರಿವರೆಗೂ ಕೂಡ ಈ ರಸ್ತೆಯಲ್ಲಿ ಓಡಾಡ್ತಾರೆ. ಅವ್ರಿಗೆ ಇಲ್ಲಿ ಜಲ್ಲಿ ಕಲ್ಲಿನ ಮಿಶ್ರಿತ ಧೂಳಿಂದ ಆಗ್ಬೋದು, ಕಲ್ಲಿಂದ ಆಗ್ಬೋದು, ಎಷ್ಟೋ ತುಂಬ ತೊಂದರೆಗಳಾಗ್ತಾ ಇದೆ. ಅಕ್ಕಪಕ್ಕ ಮನೆಯವ್ರಿಗೆ ಧೂಳಿನ ವಿಚಾರವಾಗಿ ಕೆಮ್ಮು, ಆ ರೀತಿ ಏನೋ ಸಮಸ್ಯೆಗಳು 108 ಸಮಸ್ಯೆಗಳಾಗ್ತಾ ಇದೆ. ದಯವಿಟ್ಟು ಈ ಕರುನಾಡು ಯುವಜನ ವೇದಿಕೆಯಿಂದ ನಿಮ್ಗೆ ಉಗ್ರ ಹೋರಾಟ ಮಾಡಬೇಕಾಗುತ್ತೆ. ದಯವಿಟ್ಟು ಬಂದು ನಮ್ಮ ಗ್ರಾಮದಲ್ಲಿರೋ ಸಮಸ್ಯೆನ ನಿಂತು ಪರಿಹಾರ ಮಾಡಬೇಕು. ರಸ್ತೆನ ಕ್ಲಿಯರ್ ಮಾಡಿ ನಮ್ಮ ಜನಗಳಿಗೆ ಓಡಾಡಂಗೆ ಅವಕಾಶ ಮಾಡಿಕೊಡ್ಬೇಕಂತ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ.